ಏನು ಪ್ರೇಮಿ, ಏನು ಸಮಾಚಾರ? ಹ್ಞೂ ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ಯಾ ಬೆಳ ಬೆಳಗ್ಗೆನೆಯ? ಥೂ, ಏನಿಲ್ಲ ಪಾರಕ್ಕ, ಹಿಂಗೆ ಸೊಪ್ಪು ನಾನು ಬಂದಿದ್ದ, ಸೊಪ್ಪು ತಗೊಂಡೆ, ಬೆಂಡೆಕಾಯಿನೂ ಮಾರ್ತಿದ್ದ, ಬೆಂಡೆಕಾಯಿ ತಗೊಂಡು ಸೊಪ್ಪ ಉಳ್ ಸೊಪ್ಪಿಗೆಲ್ಲ ಸೋಸ್ಕೊಂಡು ಕುತ್ಕೊಂಡಿದ್ದೀನಿ. ಬಾ ಕುತ್ಕೋ ಬಾ. ಸೊಪ್ಪೇನಿದೆ ಕೊಡು, ಸೋಸ್ ಕೊಡ್ತೀನಿ. ಏ ಇಲ್ಲ, ಒಂದೆರಡು ಸೂಡು ಅಷ್ಟೇ ತಗೊಂಡು ಒಪ್ಪತ್ತಿಗೆ. ಅಯ್ಯೋ ಬೆಳಕರಿಕೆ ಮತ್ತೆ ಉಣ್ಣಲ್ಲ ಅಂತ ಹೇಳೋರು, ಅದಕ್ಕೆ ಒಪ್ಪತ್ಕಾಗಂಗೆ ಇವತ್ತು ಸಂಜೆಗೆ ಮಾಡಕ್ಕೆ ಅಂತ ತಗೊಂಡಿದ್ದೀನಿ. ಮುಖಣವ ಎಲ್ಲಾರ ಮನೆಗೂ ಇದೆ. ಅಯ್ಯೋ ದೇವ್ರೆ, ಏನೋ ಒಂದು ಮಾಡಿದ್ದೆ ಉಂಡ್ರೆ ಚಂದ, ಅದೇ ಹಂಗೆ ಇದೇ ಹಂಗೆ ಅದೇನು ಎತ್ತ ಅಂತ ಇವ್ರೇನೋ ಕೇಳ್ತಾರೆ. ನಮಗಂತೂ ಏನು ಮಾಡಬೇಕು ಅಂತಾನೆ ಯೋಚನೆ ಮಾಡಿ ಯೋಚನೆ ಮಾಡಿ ತಲೆ ಸುತ್ತೋಗುತ್ತೆ. ಅದು ನಿಜನೇ ಪರಕ. ಅಯ್ಯೋ ದೇವ್ರೆ, ನನ್ನ ಮಗುಂಗೆ ಅಮ್ಮ ಏನಮ್ಮ, ಅಮ್ಮ ಏನಮ್ಮ ಬುರಿ ಏನು ಮಾಡ್ತೀಯ ಏನು ಮಾಡ್ತೀಯ ಏನೋ ನುಗ್ಗೆಕಾಯಿ ಸಾರು ಅಂತ ಬೈಸ್ಕೊಂಡಿದ್ದ, ರಾತ್ರಿ ನುಗ್ಗೆಕಾಯಿ ಸಾರು ಮಾಡಿದ್ದೀನಿ, ಅಲ್ಲಿ ಬೆಳಕರಕ್ಕೆ ನಾನು ಉಣ್ಣಲ್ಲ ಅಂತಾನೆ. ಏನು ಹೇಳೋಣ ಇಂತಂದು ತಗೊಂಡು. ಓಯ್ಯಪ್ಪ ದೇವ್ರೆ, ನನ್ನ ಗಂಡಂಗೆ ಮುದ್ದಿಕ್ಕಿರೋ ಸಾ ಅನ್ನ ಬೇಡ ಅಂತಾರೆ, ಅನ್ನಕ್ಕಿರೋ ಮುದ್ದೆ ಬೇಡ ಅಂತಾರೆ. ಇಂಥರ ಕಾಲಾಗಿ ಏನು ಮಾಡೋದು ಅಂತಾನೆ ಗೊತ್ತಾಗಲ್ಲ. ಚೂರು ಸಪ್ಪೆ ಆದರೆ ಸಾಕು, ಉಪ್ಪು ಸಪ್ಪೆ ಐತೆ ಅಂತಾರೆ, ಖಾರ ಆದರೆ ಖಾರ ಐತೆ ಅಂತಾರೆ. ಹ್ಞೂ ಏನೋ ಒಂದು ಹಂಚಸ್ಕೊಂಡು ಉಂಡೋಗೋಣ ಅನ್ನಂಗಿಲ್ಲ ಕಣವ, ನಮಗಂತೂ ಸಾಕು ಸಾಕಾಗಿ ಹೋಗುತ್ತೆ ಇವ್ರ ಖಾರ ಆಗತ್ಲಾಗ. ಎಲ್ಲಾನು ಕರೆಕ್ಟಾಗಿ ಮಾಡಬೇಕು ಅಂತ ಆಗುತ್ತೆ, ನಾವು ಒಂದಿನ ಹಂಗಾಗುತ್ತೆ ಒಂದಿನ ಹಂಗಾಗುತ್ತೆ, ಏನೋ ಒಂದು ಹಂಚಸ್ಕೊಂಡು ಉಂಡೋಗ್ಬೇಕು. ಅಯ್ಯೋ ದೇವ್ರೆ, ಏನು ಹೇಳ್ತಿತ್ತಾಗ. ಬೆಳ ಬೆಳಗ್ಗೆ ಜಯಕ್ಕೆ ಬರ್ತಿದ್ದಾಳೆ, ಅವ್ರ ಅತ್ತೀತೋ ಇಲ್ಲೋ ಗೊತ್ತಿಲ್ಲ, ಬಾಯ್ ಬಡ್ಕಿ. ಹ್ಞೂ ರಂಗಜ್ಜಿ. ಹೌದೇ, ಇಲ್ಲಿ ಕಣೆ ಯಾಕೋ ಬೆಳ ಬೆಳಗ್ಗೆನೆ ಬರ್ತಿದ್ದಾಳೆ ಅಂದ್ರೆ ಏನೋ ಇರಬೇಕು ವಿಷಯ, ಅದಕ್ಕೆ ಬರ್ತಿದ್ದಾಳೆ. ಅವಳೆಲ್ಲಿ ಸುಮ್ ಸುಮ್ಮನೆ ಬರ್ತಾಳೆ ಅವಳು. ಥೂ, ಏನೇ ಮಾಡ್ತಿದ್ದಾರೆ ಇಬ್ರು ಕುತ್ಕೊಂಡು? ಏ ನಿಮ್ಮ ತಗೆ ಮಾತಾಡೋಣ ಅಂತ ಬಂದೆ. ಅದೇ ಅಂದ್ಲು ಪಾರಕ್ಕ, ಏನು ಇಲ್ದರೆ ನಿಮ್ ಬರಲ್ಲ ಮಾತಾಡಕ್ಕೆ ಅಂತ. ಬಾ ಕುತ್ಕೋ ಬಾ. ಆತೆ ಹೋದ್ರೆ ಕೆಲ್ಸಕ್ಕೆ ಎಲ್ಲಾರು? ನಿಮ್ಮ ಅತ್ತೆ ಏನು ಮಾಡ್ತೈತಿ? ಹ್ಞೂ ಏ ನಮ್ಮ ಅತ್ತೆ ಇಲ್ಲೇ ಸಿಟಿಗೇನೋ ಕೆಲಸ ಐತೆ ಅಂತ ಹೋಯ್ತು. ಹ್ಞೂ ನಾನು ಅತ್ಲಾಗೆ ಇತ್ಲಾಗೆ ಬರೋಣ ಮಾತಾಡ್ಸೋಣ ನಿಮ್ಮನ್ನ, ಅಷ್ಟಿಗೆ ಬೇಗ ನಮ್ಮ ಅತ್ತೆ ಪರಿಸ್ಥಿತಿಗೆ ಅಂತ ಬಂದೆ ಅತ್ಲಾಗೆ. ಹೌದೇ ಅಂದ್ಕೊಂಡೆ ನಾನು, ನಿಮ್ಮ ಅತ್ತಿದ್ರೆ ಬರಲ್ಲ ಇವಳು, ಯಾಕೆ ಬಂದ್ಲು ಬರ್ತಿದ್ದಾಳಲ್ಲ, ಏನು ಸಮಾಚಾರ, ಏನೋ ಇರಬೇಕು ವಿಷಯ, ಅದಕ್ಕೆ ಮಾತಾಡಕ್ಕೆ ಬಂದಾಳೆ ಇವಳು ಅಂತ. ಹ್ಞೂ ಬಾ ಕುತ್ಕೋ ಬಾ. ಸಿಟಿಗೆ ಹೋತೆ ನಿಮ್ಮ ಅತ್ತೆ ಏನು ತರಕ್ ಹೋಯ್ತು? ಏನು ತರಕ್ ಹೋತು ನನಗೇನು ಹೇಳೋಗುತ್ತೇನೆ. ಹ್ಞೂ ಒಂದು ವಿಷಯ ಕಣೆ, ನಿನ್ನೆ ನಾನು ಮೊದಲು ಕುತ್ಕ ಆಮೇಲೆ ಮಾತಾಡಂತೆ. ನಿಂತ್ಕೊಂಡು ಎಲ್ಲ ವಿಷಯ ಇಲ್ಲೇ ಮಾತಾಡಿ ಓಡೋಂದಿಯ, ಬಾ ಕುತ್ಕೋ ಬಾ. ಅದಲ್ಲ ಕಣ್ರಿ, ನಿನ್ನೆ ದಿವಸ ನಮ್ಮ ಅತ್ತೆ ಹೊರೆ ಜನಗಣತಿ ಹೇಳಕ್ ಬರ್ತಾರಲ್ಲಿ ಅವ್ರು ಬಂದಿದ್ರು ಅಂತ ನಮ್ಮನೆಗೆ. ನಾನು ನಮ್ಮ ಅತ್ತೆಯಲ್ಲಿ ಏನೇನು ಹೇಳುತ್ತೆ ಅಂತ ನಾನು ಮುಂದೋಗಿ ಹೇಳೋಣ ಅಂತ ಹೋದ್ರೆ, ಅಯ್ಯೋ ನನಗೆ ತಲಸುದ್ ಬಂದ್ಬಿಡ್ತು ಕಣೆ, ಹಂಗೆಲ್ಲ ಹೇಳ್ ಕಳಿಸ್ಬಿಡ್ತು ನಮ್ಮ ಅತ್ತೆ. ಯಪ್ಪ ದೇವ್ರೆ. ಹ್ಞೂ ಅದು ಬೇರೆ ನನ್ನ ಪಕ್ಕದಾಗೆ ಕೂರ್ಸ್ಕೊಂಡಿತ್ತು, ಎಂದೂ ಕೂರ್ಸ್ಕೊಳ್ಳಿಲ್ಲ ನಮ್ಮ ಅತ್ತೆ ಪಕ್ಕದಾಗ ಕೂರ್ಸ್ಕೊಳ್ಳಿಕ್ಕೆ ನನಗಂತೂ ಶಾಕ್ ಆಗ್ಬಿಡ್ತು. ಅಯ್ಯೋ ಪೂರ್ತಿ ಮಾತಾಡಿ ಎದ್ದನವರೆಗೂ ನಾನು ಶಾಕ್ ಆಗಿದ್ದೀನಿ, ಇನ್ನೂ ಹೊರಕ್ಕೆ ಬಂದಿಲ್ಲ, ಇನ್ನೂ ಇನ್ನೂ ಸಮಾಧಾನ, ಇನ್ನು ನಿಮ್ಮ ಹತ್ರ ಹೇಳ್ಕೊಳೋವರೆಗೂ ಸಮಾಧಾನ ಆಗ್ತಿಲ್ಲ ನನಗಂತೂ. ಅಯ್ಯೋ ದೇವ್ರೇ, ಆ ಅಣ್ಣಂಗೆ ಇಲ್ಲಿ ಬರದ್ದೆಲ್ಲ ಹೇಳ್ತೈತಿ, ನನಗಂತೂ ಶಾಕು. ಯಪ್ಪ ಇದು ಹಂಗೆ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ಬಿಡ್ತು. ನನಗೆ ಇದೇನಪ್ಪ ಹಿಂಗೆ ಹೇಳ್ತೈತಲ್ಲ ನಮ್ಮ ಅತ್ತೆ ಅಬ್ಬಬ್ಬಬ್ಬಬ್ಬ, ಎಷ್ಟು ಬುದ್ಧಿ ಇರ್ಬೇಕಲ್ಲ ನಮ್ಮ ಅತ್ತಿಗೆ. ಹ್ಞೂ, ನನಗೆ ಇಲ್ವಲ್ಲ ಅಷ್ಟು ಬುದ್ಧಿ ಐತಲ್ಲ ನಮ್ಮ ಅತ್ತಿಗೆ ಅಂದ್ಕೊಂಬಿಟ್ಟೆ. ಅಯ್ಯೋ ಹುಚ್ಚಿ, ನೀನೇ ಜಗಳಗಂಟಿ ಜೈ ಅಂತ ಫೇಮಸ್ ಆಗಿದೀಯಾ. ಹ್ಞೂ, ನಿನ್ನನ್ನೇ ಒಂದು ಮಾತು ಮಾತಾಡೋಕ್ಕೆ ಬಿಡಲ್ಲ ನಿಮ್ಮ ಅತ್ತೆ. ಹಾಂ, ಅಪ್ಪನ ಮಾತು ಮಾತಾಡಕ್ಕೆ ಬಿಡುತ್ತಾನೆ, ಅದೇ ತಿಳ್ಕೊಬೋದಲ್ಲ ನಿಮ್ಮ ಅತ್ತೆ ಎಷ್ಟು ಕ್ರಿಮಿನಲ್ ಅಂತ. ಹೌದು ಕಣೆ, ಇಷ್ಟು ದಿನ ನನಗೆ ಗೊತ್ತೇ ಇರಲಿಲ್ಲ, ನೆನ್ನೆನೆ ನನಗೆ ಗೊತ್ತಾಗಿದ್ದು. ಆ ಮನೆ ಎಷ್ಟು ಜನ ಇದ್ದೀರಾ, ಎಷ್ಟು ಓದಿದ್ದೀರಾ, ಹಂಗೆ ಹಿಂಗೆ ಫೋನ್ ಐತಾ, ಹ್ಞೂ ಓದಿದ್ದೀರಾ, ಎಷ್ಟು ಸಂಬಳ ತಗೊಂತೀರಾ, ಸ್ವಂತದ್ದ ಬಾಡಿಗೆ ಇದ್ದ, ಬಾಡಿಗೆ ಎಷ್ಟು ಕೊಡ್ತೀರಾ ಅಂತ ಕೇಳಿದಕ್ಕೆ ಯಪ್ಪ ನಮ್ಮ ಅತ್ತೆ, ಹ್ಞೂ ಇದಂತೂ ನಮ್ಮ ಸ್ವಂತದ ಮನೆನೇ ಎಲ್ಲ, ಇರೋಕ್ಕೆ ಜಾಗನೂ ಇಲ್ಲ, ಸೈಟ್ ಇಲ್ಲ, ಹೊಲ ಇಲ್ಲ, ಅದಿಲ್ಲ ಇದಿಲ್ಲ, ಮನೆ ಬಿದ್ದೋಗಂಗೈತೆ, ಹ್ಞೂ ಸ್ಕೂಟಿ ಇಲ್ಲ, ಮತ್ತೆ ಏನೇನು ಹೇಳ್ತಪ್ಪ. ಅಯ್ಯಪ್ಪ, ನನಗಂತೂ ಶಾಕ್ ಆಗೋತ್ತು. ಅಯ್ಯೋ ದೇವ್ರೇ ಅಂದ್ಕೊಂಡು ಲಾಸ್ಟಿಗೆ ಯಾಕತ್ತೆ ಹಿಂಗೆ ಹೇಳ್ದೆ ನೀನು, ಸ್ವಲ್ಪನಾದ್ರೂ ಐತೆ ಅಂತ ಹೇಳಕ್ಕಿಲ್ಲ ಏನತ್ತೆ ಅಂತ. ಏಯ್ ಹೋಗು, ಅವಳು ತಿಮ್ಮಜ್ಜಿ ಮಾಡ್ಕೊಂಡ್ಲಲ್ಲ ಹಂಗೆ ಮಾಡ್ಕೋಬೇಕೇನು ನಾನು ಹೋಗತ್ತಾಗೆ. ಹ್ಞೂ ರೇಷನ್ ಕಾರ್ಡ್ ಇಲ್ದಂಗೆ ಮತ್ತೆ ಹ್ಞೂ ಏನಕ್ಕಾರ ದುಡ್ಡು ಇಲ್ದಂಗೆ ಮಾಡ್ಕೊಳಕ್ಕಾಗುತ್ತಾ ಅಂತ ಹೇಳ್ಬಿಡ್ತಲ್ಲ, ನನಗೆ ಶಾಕ್ ಆಗ್ಬಿಡ್ತು. <laughs> ಸರಿಯಾಗಿ ಮಾಡಿ ಕಲ್ತಾಗ ಮತ್ತಿನ್ನೇನು ಹೇಳೋದು. ಹ್ಞೂ ನಿಂಗೆ ಬುದ್ಧಿ ಇಲ್ಲ, ನಿಮ್ಮ ಅತ್ತಿಗೆ ನೋಡಿ ಎಷ್ಟು ಬುದ್ಧಿ ಐತಿ. ನಿಮ್ಮಂತಾಗ ಎಲ್ಲರೂ ಬಂದು ಹೇಳೋದ್ರೇನು? ಹ್ಞೂ ಎಲ್ಲನೇ ಬಂದು ಹೇಳೋದು, ನಮ್ಮ ಮನೆಗೆ ಏನೈತೆ ಹೇಳೋ ಏನೂ ಇಲ್ಲ ಅಂತ ಹೇಳಿ ಕಳ್ಸಿದ್ದೀನಿ. ರೇಷನ್ ಕಾರ್ಡು ಮತ್ತು ಆಧಾರ್ ಕಾರ್ಡು ಫೋಟೋ ಹೊಡ್ಕೊಂಡು ಹೋದ್ರು. ಹ್ಞೂ, ಹೌದು, ಲಾಸ್ಟಿಗೆ ಅದೊಂದು ಐತೆ ಅಂತ ಹೇಳ್ತು ನಮ್ಮ ಅತ್ತೆ, ಏನೂ ಇಲ್ಲ ಏನೂ ಇಲ್ಲ ಅಂದು. ಆದ್ರೆ ಅವಣ್ಣ ನಕ್ಕೊಂತ ಐತೇನವ ನೀನು ರೇಷನ್ ಕಾರ್ಡ್ ಆದರೂ ಐತೇನವ ಅಂದಿದ್ದಕ್ಕೆ ಹ್ಞೂ ಐತೆ ಐತೆ ಅಂದು. ಮತ್ತೆ ಕರೆಂಟ್ ಆದರೂ ಉಪಯೋಗಿಸ್ತೀರಾ ಅಂತ ಕೇಳಿ, ಹ್ಞೂ ಹಾಲಿಗೂ ಅಡುಗೆ ಮನೆಗೆ ಎರಡೇ ತಾಗ ಉಪಯೋಗಿಸೋದು ನಾವು, ಎಲ್ಲೂ ಉಪಯೋಗಿಸಲ್ಲ ಅಂತ ಹೇಳ್ಕಳಿಸ್ದ ಮತ್ತೆ. ಹ್ಞೂ ಅವಣ್ಣ ಶಾಕ್ ಆಗೋಗ್ಬಿಟ್ಟ. ಏನಿಲ್ಲ ಏನಿಲ್ಲ ಅಂತನಮ್ಮ, ಈ ಊರ ಪೂರ್ತಿ ಹುಡುಕಿದ್ರೆ ನಿಮ್ಮಂಥ ಬಡವ್ರು ಯಾರೂ ಇಲ್ಲ ಕಣಮ್ಮ ಅಂತ ಅಯ್ಯೋ ಅಂದ್ಕೊಂಡು ಹೋಗ್ತಾವ ಅಣ್ಣ. ಹ್ಞೂ ನಿಮ್ಮತ್ತೆ ಇತ್ತಾಗ ಭಾರಿ ಇದು. ಹ್ಞೂ ಮೊದಲೇ ಹೆಸರುವಾಸಿ ಜಗಳ ಗಂಟಿ ಜೈಗೆ ಅಂತನೋ ಅತ್ತೆ ಜಾಸ್ತಿ ಜಗಳ ಗಂಟಿ ಇತ್ತಾಗ. ಅದಕ್ಕೆ ನಿಮ್ಮ ಅತ್ತೆ ತಾಗ ಯಾರು ಮಾತಾಡಕ್ಕೆ ಬರಲ್ಲ, ಯಾರು ಓದ್ಸಕ್ಕೆ ಬರಲ್ಲ. ಹ್ಞೂ ಆವಾಗ ನೋಡಿದ್ರು ವಟ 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 ಅಂತೇಳಿ ಚೂರು ಏನಕ್ಕೂ ಬರಲ್ಲ. ಬಿಡು ಹೋಗ್ಲತ್ತಿಗೆ. ಸೊಪ್ಪು ತಗೊಂಡಿದ್ದ? ಎಷ್ಟು ಕಟ್ಟು? ಒಂದು ಕಟ್ಟು ಬೆಂಡೆಕಾಯಿ ತಗೊಂಡಿದೀಯಾ? ಥೋ ಅಣ್ಣ ತರಕಾರಿನ ಯಾರು ಬರಲೇ ಇಲ್ಲ ಕಣೇವಿ. ಏಯ್ ತಗೊಳಣ ಅಂದರೆ ಯಾರ್ಯಾರು ಬರಲಿಲ್ಲ ಕಡೆಗೆ. ಏ ಆ ಕಡೆಗೆ ಕೂಕಂತ ಕೂಕಂತ ಹೋಗ್ತಾವತ್ತಾಗೆ ನಿಂತ್ಕೊಳೋದೇ ಇಲ್ಲ. ಅಯ್ಯೋ ಮಾರಕ್ ಬರ್ತಾರೋ ಓಡಾಡಕ್ ಬರ್ತಾರೋ ಒಂದು ಗೊತ್ತಿಲ್ಲ, ಸುಮ್ಮನೆ ಕೂಕಂತ ಕೂಕಂತ ಹೋಗ್ತಾರತ್ಲಾಗಿ. ಅಯ್ಯೋ ದೇವ್ರೇ, ನಮ್ದು ಹೆಂಗೋ ರೋಡಾಗಿರೋದಕ್ಕೆ ಒಂಚೂರು ಕೇಳಿಸುತ್ತಾ, ಇಲ್ಲೇ ಬಂದು ತಗೊಂಡ್ಬಿಡ್ತೀನಿ. ನಿಂದ ಅತ್ಲಾಗೆ ಹಿಂದಕ್ಕೈತಾ ಕೇಳಿಸೋದಿಲ್ಲ ಮಾಡೋದಿಲ್ಲ, ಅವ್ರು ಕೂಗೋದೇ ಆಟ್ರಾಗೈತಿ, ಅದೆಲ್ಲಿಂದ ಕೇಳಿಸುತ್ತೆ? ನೀನು ಬರೋಷ್ಟೊತ್ತಿಗೆ ಅಣ್ಣಲೇ ನಿಮ್ಮಂತೆಗಿದ್ದನ ಅಲೆ ಮುಂದಕ್ಕೆ ಹೋಗಿರ್ತಾನೆ. ಹ್ಞೂ ಕೆಳಕ್ಕೆ ಅತ್ಲಾಗ ಕೆಳಕ್ಕೆ ಹೋಗಿರ್ತಾನೆ. ಏನು ತಗೊಂಡು ಕೇಳಿಸೋಪ್ಪ, ನಾ ಅತ್ಲಾಗೆ ಮಾರ್ಕೆಟ್ಗೆ ಹೋಗಿ ತಗೋಬೇಕಷ್ಟೇ. ಬಂದತ್ತಾಗ ಏನು ತಗೊಳಕ್ ಹೋಗುತ್ತೆ? ಏನು ಅಷ್ಟು ದೂರ ಏನು ಹಿಂಗೆ ಇವು ಎರಡು ತಗೊಳಕ್ಕೆ ಏನು ಹೋಗೋದು ಅಂತೇಳಿ ಇಲ್ಲೇ ಬಂದಿರ್ತಾರಲ್ಲ ಅಂತ ತಗೊಂಡ್ರೆ ಅವ್ರು ಕೂಕಂತ ಕೂಕಂತ ಹೋಗ್ಬಿಡ್ತಾರೆ ಅತ್ಲಾಗೆ. ಸಾಕಾಗುತ್ತದೆ ಇವ್ರ ಕಾಲಾಗಿ. ಕಣೆ ನೀನು ಹೇಳೋದು ಸರಿನೇ. ನಾನು ಅತ್ಲಾಗೆ ಆಮೇಲೆ ಮಾರ್ಕೆಟಿಗೆ ಹೋಗ್ಬಿಡ್ತೀನಿ. ಹನ್ನೆರಡು ಗಂಟೆಗೆ ಅಷ್ಟಿಗೆ ಎಲ್ಲ ಎತ್ಕೊಂಡು ಮನೆಗೆ ಹೋಗಿರ್ತಾರೆ. ಹೋಗ್ಬೇಕತ್ಲಾಗೆ ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಬೇಗ ಹೋಗಿ ಅಲ್ಲಿ ಸ್ಕೂಲ್ ಹುಡುಗರೆಲ್ಲ ಓಡಾಡ್ತಿತ್ತಲ್ಲ, ಅವಾಗ ರಶ್ ಇರುತ್ತೆ, ಹೋಗಕ್ಕಾಗಲ್ಲ, ಹೆಜ್ಜೆ ಇಡಕ್ಕಾಗಲ್ಲ ಆಕಂತ್ಲಾಗೆ. ಹ್ಞೂ ಇತ್ಲಾಗೆ ರಾತ್ರಂತೂ ಮಳೆ ಬಂದಿರೋದಕ್ಕೆ ಹೆಜ್ಜೆ ಇಡಕ್ಕಾಗಲ್ಲ ಅತ್ಲಾಗೆ, ಕಾಲೆಲ್ಲ ಕೆಸರಾಗೋಗಿರುತ್ತೆ. ಆಮ್ಯಾಗ ಹೋಗ್ಬಿಟ್ಟು ಒಂದು ಹನ್ನೊಂದು ಗಂಟೆಗೆ ಹೋಗಿ ಸೊಪ್ಪು ನಾನು ಸೊಪ್ಪು ತಂದು ಬಸಾರಾರ ಮಾಡ್ತೀನಿ ಅತ್ಲಾಗೆ. ಇತ್ಲ ಮುಳುಗ ಏನಾರ ಬೆಳೆದಿದ್ರೆ ಕೊಡಮಿ, ಕುಕ್ ಚಟ್ನಿ ಮಾಡ್ಕೊಂಡು ತಿನ್ನಂಗಾಗೈತೆ. ಥೂ, ಕೇಳೋಣ ಕೇಳೋಣ ಅಂದ್ರೆ ರಾತ್ರಿ ಒಂಚೂರು ಮುದ್ದೆ ಮಾಡ್ಕೊಂಬಿಟ್ಟು ಬಿಸಿ ಬಿಸಿದ ಕುಟ್ ಚಟ್ನಿ ಮಾಡಿದ್ರೆ ಚೆನ್ನಾಗಿರುತ್ತೆ ಕಣಮಿ, ಕೊಡಮಿ. ಏನತ್ಲಾಗೆ ಮುಳುಗಾಯಿ ಅಂತ ಯಾಕೆ ಕಿತ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ ನನಗೆ. ಒಂದ್ಸರಿ ಸಿಗ್ಬೇಕು ಅವ್ರನ್ನ, ಹಂಗೆ ಹಿಂಗೆ ಬೈಯಲ್ಲ ಕಣವ ಇತ್ಲಾಗೆ. ನಾನು ಇತ್ಲಾಗೆ ಒಂದೆರಡು ಮನೆಗಾರ ಆಯ್ತವೆ ಅಂತ ಬಳ್ಳಿ ಹೆಸ್ರೆ ಇವರು ಕಿತ್ ಕಿತ್ಕೊಂಡು ಕಿತ್ ಕಿತ್ಕೊಂಡು ಹೋದ್ರೆ ನಾನೇನು ಮಾಡಲಿ ಹೇಳು? ಹ್ಞೂ ಇವ್ರಿಗೆ ಐತೆ ಸಿಗ್ಬೇಕು, ಯಾರು ಕಿತ್ಕೊಂಡು ಹೋಗ್ತಾರೆ ಅಂತಾನೆ ಗೊತ್ತಾಗ್ತಿಲ್ಲ. ನೋಡ್ಬೇಕು ಯಾರು ಕಿತ್ಕೊಂಡು ಹೋಗ್ತಾರೆ ಅಂತ. ನನಗೆ ಕೈಲಿ ಸಿಗ್ಬೇಕು, ಅವ್ರಿಗೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ಕಣೆ. ಏ ಪರಕ ಅತ್ಲಾಗೆ ಒಂಚೂರು ಬೆಳ್ ಚೂರು ದಪ್ಪ ಆಗಕ್ಕೆ ಅಂತ ಬಿಡ್ತೀನಿ, ಅಲ್ಲಿ ಕಿತ್ಕೊಂಡು ಹೋಗಿರ್ತಾರೆ. ಚೂರು ದಪ್ಪ ಆಗಕ್ಕೆ ಅಂತ ಬಿಟ್ಟಿರ್ತೀನಿ, ಕಿತ್ಕೊಂಡು ಹೋಗ್ತಾರೆ. ನನಗಂತೂ ಸಾಕು ಸಾಕಾಗೋಯ್ತು, ಒಂದ್ಸತಿನ ಸಿಕ್ಕಾಕೊಂಡಿಲ್ಲ, ಸಿಗಾಕಬೇಕಲ್ಲ ಅವ್ರಿಗೆ ಐತೆ. ಇವು ಊರಡ್ಡಾರ ಮಾಡಿಸ್ಬಿಡ್ತೀನಿ ಹಿತ್ಲಾಗೆ, ಗ್ರಾಚಾರ ಬಿಡಿಸಿ. ಮುಳ್ಕಟ್ಟಿಲ್ವೇನೆ ಇತ್ಲಾಗೆ, ಹಂಗೆ ಕಿತ್ಕೊಂಡು ಹೋಗ್ಬಾರ್ದು ಅಂತ ಹಂಗೆ ಬಿಟ್ಟಿದ್ಯಾ? ಏ ಬಿಟ್ಟಿದ್ದೀನಿ ಪರಕ. ಅಲ್ಲಿ ಕಿತ್ತೋದ್ ನೋಡೇರಿ, ಯಾ ಹೆಂಗ್ ಕಿತ್ಕೊಂಡು ಹೋಗ್ತಿದಾರೆ ಕಾಣೆ. ಹಂಗೆ ಬಿಟ್ಟಿದ್ರು ಕಿತ್ಕೊಂಡು ಹೋಗ್ತಿದಾರಲ್ಲ, ಎಷ್ಟು ಮೀರಿ ಇರಬೇಕು ಇವ್ರು. ಯಾವಾಗ ಕಿತ್ತೋಗ್ತಿದಾಳ, ಕಿತ್ಕೊಂಡು ಹೋಗ್ಲಿ, ಬರ್ಲಿ ಬರ್ಲಿ, ನನ್ನ ಕೈಯಲ್ಲಿ ಸಿಗಾಕಬೇಕಲ್ಲ ಅವಾಗ ಮಾಡ್ತೀನಿ.